ನಮಸ್ತೆ ಮೇಷ ರಾಶಿಯವರ ಈ ತಿಂಗಳು ಹೇಗಿದೆ ನೋಡೋಣ. ನಿಮ್ಮ will power ನಿಮ್ಮನ್ನು ಒಂದು ಅಸಾಧ್ಯವಾದ ಕೆಲಸನ ಮಾಡೋದಕ್ಕೆ ಪ್ರೇರಣೆನ ಕೊಡುತ್ತೆ. ಸೊ ಮಾಡೋಕ್ಕಿಂತ ಮುಂಚೆ ನಿರ್ಧಾರ ತಗೊಂಡು ಮಾಡಿ ಅನ್ನುವಂಥದ್ದು ಕೂಡ ಇದೆ. ಒಂದಷ್ಟು ಪಿತೃದೇವತೆಗಳಿಗೆ ಮುಕ್ತಿ ಕೊಡಿಸುವಂಥ ಕಾರ್ಯನ ಮಾಡ್ತೀರಾ ಅನ್ನುವಂಥದ್ದು ಇದೆ. ನೆಗೆಟಿವಿಟಿಯಿಂದ ಹೊರಬರೋದಕ್ಕೆ ಸಾಕಷ್ಟು ಪ್ರಯತ್ನನ ಪಡ್ತೀರಾ, ಆ ನೆಗೆಟಿವಿಟಿಯಿಂದ ಹೊರಗೆ ಬರ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ತಂಗಿಯ ವಿಚಾರದಲ್ಲಿ ಏನೋ ಒಂದಷ್ಟು ಬದಲಾವಣೆನ ಮಾಡಲಿಕ್ಕೆ ಪ್ರಯತ್ನನ ಪಡ್ತೀರಾ ಅನ್ನುವಂಥದ್ದು ಕೂಡ ಇದೆ. ಒಳ್ಳೆ ಪರ್ಸನ್ ನಿಮ್ಮ ಲೈಫಿಗೆ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಏನಿದೆ ಇಲ್ಲಿ? ಟ್ರಯಾಂಗಲ್ ಲವ್ ಸ್ಟೋರಿ ಥರ ಕಾಣಿಸ್ತಾ ಇದೆ. ಸೊ ಗಂಗಾ ಯಮುನಾ ಇದೆರಡು ಕಾರ್ಡ್ ನೋಡ್ತಾ ಇದ್ರೆ ನನಗೆ ರಾಜ್ಕುಮಾರ್ ಸರ್ ಅವರ ಹಾಡು ಜ್ಞಾಪನ ಬರುತ್ತೆ, ಅಪ್ಪಾಜಿ ಅವ್ರದ್ದು. ಸೊ ಗಂಗಾ ಯಮುನಾ ಸಂಗಮ, ಈ ಪ್ರೇಮ ಕೆನೆ ಹಾಲು ಜೇನು ಸೇರಿದಂತೆ ಈ ಬದುಕು. ಓಕೆ, ಸೊ <laughs> ಎಸ್, ಯಾರೋ ಒಂದು ಎರಡು ಪ್ರೇಮಿಗಳ ಒಂದು ಪ್ರೇಮ ಕಥೆನ ಮಾಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸೊ ಗಣೇಶ ಮಾರ್ಗದರ್ಶನ ಕೊಡ್ತಿದ್ದಾರೆ. ವಿದ್ಯೆಯಲ್ಲಿ ನಿಮಗೆ ಹೆಚ್ಚಿನ ಯಶಸ್ಸು ಬರುವಂಥ ಸಾಧ್ಯತೆ ಇದೆ. ನಟರಾಜರ ಆಶೀರ್ವಾದ ಇದೆ. ನಿಮ್ಮ ಜೀವನದಲ್ಲಿ ಇರೋರು ಎಲ್ಲರೂ ನಗ್ನಗ್ತಾ ಇದ್ದಾರೆ ಅಂತ ಅನ್ಕೊಂಡಿದ್ದೀರಾ, ಬಟ್ ಯಾರೋ ನಿಮ್ಮಿಂದ ಸ್ವಲ್ಪ ಮುನಿಸು ಮಾಡ್ಕೊಂಡಿದ್ದಾರೆ. ಆ ಮುನಿಸನ್ನ ಕಮ್ಮಿ ಮಾಡಿಕೊಂಡು ಬನ್ನಿ ಅನ್ನುವಂಥದ್ದು ಇದೆ. ಸೊ ಯಾರೋ ನಿಮ್ಮ ಲೈಫಿಗೆ ಎಂಟ್ರ್ ಆಗ್ತಾ ಇದ್ದಾರೆ, ತುಂಬ ಇಂಪಾರ್ಟೆಂಟ್ ಪರ್ಸನ್, ಫೀಮೇಲ್ ಪರ್ಸನ್ ಮತ್ತು ಮೇಲ್ ಪರ್ಸನ್. ನೀವು ಮೇಲ್ ಆಗಿದ್ದರೆ ಫೀಮೇಲ್ ಪರ್ಸನ್ ಬರ್ತಿದ್ದಾರೆ, ಫೀಮೇಲ್ ಆಗಿದ್ದರೆ ಮೇಲ್ ಪರ್ಸನ್ ನಿಮ್ಮ ಲೈಫಿಗೆ ಎಂಟರ್ ಆಗ್ತಾ ಇದ್ದಾರೆ. ಓಕೆ, ಸೊ ನಿಮ್ಮ ಇನ್ವಾಲ್ವ್ಮೆಂಟನ್ನು ಹಿಡನ್ ಆಗಿ ಇಡಿ ಅನ್ನುವಂಥದ್ದು ಇದೆ. ಸೊ ಒಂದಷ್ಟು ಫಿಲಾಸಫಿ ಮೈಂಡಿಗೆ ಹೋಗ್ತೀರಾ ಅನ್ನುವಂಥದ್ದು ಇದೆ. ಸೊ ಯಾರಿಗೂ ಗೊತ್ತಿಲ್ಲದಿರುವಂಥ ರೀತಿಲಿ ಒಂದಷ್ಟು ಸಹಾಯನ ಮಾಡಿ ಅನ್ನುವಂಥ ರೀತಿಲಿ ಇದೆ. ಸೊ ಒಂದಷ್ಟು ಪ್ರಯತ್ನಗಳು ನಿಜಕ್ಕೂ ಸಾಕಷ್ಟು ಯಶಸ್ಸನ್ನು ತಂದ್ಕೊಡುತ್ತೆ ಅನ್ನುವಂಥದ್ದು ಇದೆ. ಪರ್ಸ್ನಲ್ ಪವರ್ ವಾಪಸ್ ಬರುತ್ತೆ. ಮೇಜರ್ ಚೇಂಜ್ ನೋಡುವಂಥ ಸಾಧ್ಯತೆಗಳು ಕೂಡ ಇದೆ. ಸಾಕಷ್ಟು ರಹಸ್ಯಗಳನ್ನ ಮೀಟ್ ಮಾಡ್ತೀರಾ ಈ ತಿಂಗಳಲ್ಲಿ ಅನ್ನುವಂಥದ್ದು ಇದೆ. ನಂಬಿಕೆ ಭರವಸೆಯಿಂದ ಮುಂದುವರಿರಿ, ಯಾವುದಕ್ಕೂ ಚಿಂತೆ ಮಾಡಬೇಡಿ. ರೈಟ್ ಟೈಮಲ್ಲಿ ರೈಟ್ ಡೈರೆಕ್ಷನಲ್ಲಿ ಹೋಗ್ತಾ ಇದ್ದೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ಮನುಷ್ಯತ್ವನ ಮರೆತು ವ್ಯವಹಾರನ ಮಾಡಬೇಡಿ, ಮನುಷ್ಯತ್ವದಿಂದ ಇರಿ ಅನ್ನುವಂಥದ್ದು ಕೂಡ ಇದೆ. ನಮಗೆ ಮನುಷ್ಯತ್ವ ಇಲ್ಲ ಅಂತ ನಾನು ಬೈತಾ ಇಲ್ಲ. ಮೇ ಬಿ ನಿಮ್ಮ ಶತ್ರುಗಳದ್ದು ಕೂಡ ಇದೆ ರಾಶಿಯಾಗಿ. ಅವ್ರು ಏನಾದರೂ ಒಂದು ರೀತಿ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದರೆ, ಆನ್ಸಿಸ್ಟರ್ಸನ್ನ ಕಟ್ ಹಾಕಿದರೆ ಅದೆಲ್ಲವೂ ಕೂಡ ರಿಮೂವ್ ಆಗುತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಶುಕ್ರ ಸೂರ್ಯ ತುಂಬ ಗಜಕೇಸರಿ ಯೋಗ ಅಂತ ನನಗೆ ಅನ್ನಿಸ್ತಾ ಇದೆ.
ಗಜಕೇಸರಿ ಯೋಗ ನಿಮ್ಮದು ಶುರು ಆಗಿರಬಹುದು ಇವಾಗ. ಸೊ ಹಾಗಾಗಿ ಈ ಒಂದು ಪೀರಿಯಡ್ ನಿಮಗೆ ಏನು ಕೊಡಲಿಕ್ಕೆ ಬಯಸುತ್ತೆ ಅದನ್ನು ಚೆನ್ನಾಗಿ ಅನುಭವಿಸ್ಬಿಡಿ, ಚೆನ್ನಾಗಿರಿ, ಸೊ ಎಂಜಾಯ್ ಮಾಡಿ. ಒಂದಷ್ಟು ಜನಕ್ಕೆ ನಿಮ್ಮಿಂದ ಸಹಾಯ ಆಗ್ತಿದೆ, ಆಗಬೇಕು ಕೂಡ. ಸೊ ಇಷ್ಟು ಒಳ್ಳೆ ಟೈಮ್ ನಡೀತಾ ಇದೆ ಅಂದರೆ ಒಂದಷ್ಟು ಪುಣ್ಯನೂ ಸಂಪಾದನೆ ಮಾಡ್ಕೊಂಬಿಡಿ. ಸೊ ಹಾಗಾಗಿ ನೀವೇನೇ ಕೇಳಿದ್ರು ಕೂಡ ಗ್ರ್ಯಾಂಟೆಡ್ ಅನ್ನುವಂಥ ರೀತಿಯಲ್ಲಿ ಇದೆ. ಸೊ ನಿಮ್ಮ ಜೀವನಕ್ಕೆ ಬೆಳಕು ಬರುವಂಥ ಸಾಧ್ಯತೆ ಇದೆ. ಸೂರ್ಯನಾರಾಯಣನ ಆರಾಧನೆಯನ್ನು ಮಾಡಿ. ನಿಮ್ಮ ಕ್ರಿಯೇಟಿವ್ ಫೀಲ್ಡ್ ಏನಿದೆ, ಫಿಲಮ್ ಫೀಲ್ಡ್ ಇರಬಹುದು ಅಥವಾ ಆರ್ಟ್ ಫೀಲ್ಡ್ ಇರಬಹುದು, ಅಥವಾ ನಿಮ್ಮ ಹವ್ಯಾಸಗಳೇ ನಿಮಗೆ ಒಂದು ರೆಕಗ್ನೈಸ್ ಮಾಡಿ ಕೊಡುವಂಥ ಸಾಧ್ಯತೆ ಇದೆ. ಫೈನಾನ್ಷಿಯಲಿ ಸಾಕಷ್ಟು ಸಕ್ಸಸ್ಸನ್ನು ನೋಡ್ತೀರಾ. ದುಡ್ಡಿನ ವಿಚಾರದಲ್ಲಿ ಒಂದಲ್ಲ ಒಂದು ರೀತಿಲಿ ನಿಮಗೆ ಹಣ ಬರ್ತಾನೆ ಇರುತ್ತೆ. ಸೊ ನಿಮ್ಮ ಟೈಮ್ ಹೇಗಿದೆ ಅಂದರೆ ಗಣೇಶನ ಆರಾಧನೆ ಮಾಡಿ. ಈ ನಿಮ್ಮನ್ನು ಎಷ್ಟೇ ಕಟ್ ಹಾಕಿದ್ರೂ ಕೂಡ ಬಂಧನಗಳು ನಿಮ್ಮನ್ನು ಮುಟ್ಟಕ್ಕೆ ಮುಂಚೆನೆ ಸುಟ್ಟಿ ಭಸ್ಮ ಆಗೋಗುತ್ತೆ ಅನ್ನುವಂಥ ರೀತಿಯಲ್ಲಿ ಇದೆ. So nobody can touch you, okay, teach you ಕೂಡ ಇದೆ. ಭೂಮಿಯಿಂದ ಲಾಭ ಆಗುವಂಥ ಸಾಧ್ಯತೆ ಇದೆ. ಪ್ರೆಗ್ನೆನ್ಸಿ ಬರುವಂಥ ಸಾಧ್ಯತೆ ಇದೆ. ಕೋರ್ಟ್ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗುವಂಥ ಸಾಧ್ಯತೆ ಇದೆ. ಒಂದಷ್ಟು ಸತ್ಯಗಳು ತಿಳ್ಕೊಳ್ತೀರಾ ಅನ್ನುವಂಥದ್ದು ಇದೆ. ಫಾರಿನಿಗೆ ಹೋಗುವಂಥ ಸಾಧ್ಯತೆ ಇದೆ. ಮನೆ ಬಿಟ್ಟು ಬೇರೆ ಕಡೆ ಹೋಗುವಂಥ ಸಾಧ್ಯತೆ ಇದೆ. ಸಪ್ತ ಸಾಗರದ ಆಚೆ ಎಲ್ಲೋ ನಿಮಗೆ ಆಫರ್ಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಒಂದಷ್ಟು ಫೈನಾನ್ಷಿಯಲಿ ಸಕ್ಸಸ್ ನೋಡ್ತೀರಾ. ಒಂದಷ್ಟು ವಾವ್, ಸ್ಟಾರ್ ಕಾರ್ಡ್ ಬಂದಿದೆ. ಸೊ ನೀವು ಸೂಪರ್ ಸ್ಟಾರ್ ಆಗ್ತೀರಾ, ಅದರಲ್ಲಿ ಯಾವುದೇ ಡೌಟ್ ಬೇಡ ನಿಮಗೆ. ನೀವೇ ಅನುಮಾನ ಪಡ್ತಾ ಇರೋದು, ಅನುಮಾನ ಪಡಬೇಡಿ ಅನ್ನುವಂಥದ್ದು ಇದೆ. ಏನು ಹೇಳಿ, ಏನೇ ಕೇಳಿದ್ರು ತಥಾಸ್ತು ಅನ್ನುವಂಥ ರೀತಿಲಿ ಇದೆ ಇಲ್ಲಿ. ಸೊ ಎಸ್, ಲವ್ ಬರುವಂಥ ಸಾಧ್ಯತೆ ಇದೆ, ಪಾರ್ಟ್ನರ್ಶಿಪ್ ಬರುವಂಥ ಸಾಧ್ಯತೆ ಇದೆ, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಬರುವಂಥ ಸಾಧ್ಯತೆ ಇದೆ, ಅಟ್ರಾಕ್ಷನ್ ಬರುವಂಥ ಸಾಧ್ಯತೆ ಇದೆ, ಪ್ರಪೋಸಲ್, ಮ್ಯಾರೇಜ್ ಪ್ರಪೋಸಲ್ ಬರುವಂಥ ಸಾಧ್ಯತೆ ಇದೆ. ನಿಮ್ಮ ಪಾರ್ಟ್ನರ್ ಜೊತೆ ಡೀಪಾಗಿ ಕನೆಕ್ಟ್ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಿಸ್ನೆಸ್ ಶುರು ಮಾಡ್ತೀರಾ, ನಿಮ್ಮ ಬಿಸ್ನೆಸ್ ಹೈ ಸ್ಟ್ಯಾಂಡರ್ಡ್ಗೆ ಹೋಗುವಂಥ ಸಾಧ್ಯತೆ ಇದೆ. ಏನಾದರೂ ಓದ್ತಾ ಇದ್ರೆ ಅದರಲ್ಲಿ ಮಾಸ್ಟರಿ ಲೆವೆಲಲ್ಲಿ ನೀವು ಕಂಪ್ಲೀಟ್ ಮಾಡ್ತೀರಾ ಅನ್ನುವಂಥದ್ದು ಇದೆ. ಒಂದಷ್ಟು ಟ್ಯಾಲೆಂಟ್ ನಿಮ್ಮನ್ನು ನಿಮ್ಮದೇ ಆದ ರೀತಿಯಲ್ಲಿ ಯಶಸ್ಸಿಗೆ ಕರ್ಕೊಂಡು ಹೋಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಕೋರ್ಟಿ ಕಚೇರಿ ವಿಚಾರಗಳು ನಿಮ್ಮ ಪರವಾಗಿ ಆಗೋದ್ರಿಂದ ನಿಮಗೆ ಇನ್ನೊಂದಷ್ಟು ಬಲ ಬಂದಂಗೆ ಆಗತ್ತೆ ಅನ್ನುವಂಥದ್ದು ಕೂಡ ಇದೆ.
ಜೊತೆಗೆ ಆ್ಯಕ್ಷನ್ ತಗೊಳ್ಬೇಕು, ತಗೊಳ್ಳಿ. ನೀವೊಬ್ಬ ಮೆಜಿಷಿಯನ್ ಆಗಿ ಬದಲಾಗಿರೋದ್ರಿಂದ ನಿಮ್ಮ ದೃಢ ವಿಶ್ವಾಸದಿಂದ ನಿಮಗೆ ಸಾಕಷ್ಟು ಬದಲಾವಣೆನ ನೀವು ನೋಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು. ನಿಮ್ಮ ಕ್ರಿಯೇಟಿವಿಟಿ ಕಡೆ ಗಮನನ ಕೊಡಿ. 1111 ಎನರ್ಜಿ ಇಲ್ಲಿ ತುಂಬಾ ಇದೆ. ಸೊ ಹಾಗಾಗಿ ಈ 1122 ಎನರ್ಜಿ ನಿಮ್ಮ ಜೀವನಕ್ಕೆ ಸಾಕಷ್ಟು ಬ್ಲೆಸ್ಸಿಂಗ್ಸನ್ನು ತಂದುಕೊಡುತ್ತೆ. ಸೊ 88 ನಂಬರ್ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ಒಂದು ರೀತಿಯಲ್ಲಿ ಭರವಸೆನ ಕಳ್ಕೊಬೇಡಿ. ಸೊ ಫ್ಯೂಚರ್ ಸೂಪರ್ ಸ್ಟಾರ್ ಇದ್ದೀರೋ ಇಲ್ವೋ ಗೊತ್ತಿಲ್ಲ, ಈಗ ಸದ್ಯಕ್ಕೆ ನೀವೇ ಸೂಪರ್ ಸ್ಟಾರ್ ಇದ್ದೀರಾ. ಸೊ ಹಾಗಾಗಿ ಈ ಸ್ಟಾರ್ಡಮ್ ಅಥವಾ ಸ್ಟಾರ್ಗಿರಿ ಏನು ಬರ್ತಾ ಇದೆ ಅದನ್ನು ಎಂಜಾಯ್ ಮಾಡಿ. ಓಕೆ, ಯಾರನ್ನ ಕ್ಷಮೆ ಕೇಳಬೇಕು, ಯಾರಿಗೆ ಕ್ಷಮೆ ಕೊಡಬೇಕು ಅದು ನಿಮಗೆ ಬಿಟ್ಟಂಥ ವಿಚಾರ. ನಿರ್ಧಾರ ತಗೊಳ್ಳಿ. ಕೆಲವು ವಿಚಾರಗಳು ನೀವು ಅಂದ್ಕೊಂಡಿದ್ದಕ್ಕಿಂತ ಬೇರೆ ರೀತಿಲೇ ರಿಸಲ್ಟ್ ಕೊಡುತ್ತೆ ಅನ್ನುವಂಥದ್ದು ಇದೆ. ಸೊ ಫರ್ಗಿವ್ನೆಸ್ ಇದೆ, ಎಸ್ ಇದೆ. This situation will improve. ಈ ಸಿಚುವೇಶನ್ ಏನಿದೆ ಇದು ಸರಿ ಹೋಗುತ್ತೆ, ಮುಂದಿನ ದಿನಗಳಲ್ಲಿ ಹಣಕಾಸಿನ ಅಭಿವೃದ್ಧಿ ಆಗತ್ತೆ ಅನ್ನುವಂಥದ್ದು ಇದೆ. ಇಲ್ಲಿ ಎಸ್ ಕೂಡ ಇದೆ, ನೋ ಕೂಡ ಇದೆ. ಯಾವುದಕ್ಕೆ ಎಸ್ ಹೇಳಬೇಕು, ಯಾವುದಕ್ಕೆ ನೋ ಹೇಳಬೇಕು ನಿಮಗೆ ಬಿಟ್ಟಂಥ ವಿಚಾರ. ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.